ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗೋಶಾಲೆ ನಿರ್ಮಾಣಕ್ಕೆ ಸಾರ್ವಜನಿಕ ಸಂಘ ಸಂಸ್ಥೆಗಳ ಒತ್ತಾಯ. ಹೌದು ಪ್ರಿಯ ವೀಕ್ಷಕರೇ, ಜಮಖಂಡಿ ತಾಲೂಕಿನಲ್ಲಿ ತುರ್ತು ಅಗತ್ಯವಾದ ಗೋಶಾಲೆ ನಿರ್ಮಾಣಕ್ಕೆ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ನಾಗರಿಕರು ಮುಂದಾಗಿದ್ದು, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್ ಮತ್ತು ತಹಸೀಲ್ದಾರ್ ಅನಿಲ್ ಬಡಿಗೇರ್ ಅವರಿಗೆ ಮನವಿ ಸಲ್ಲಿಸಿದರು. ಓಲೆಮಠದ ಆನಂದ್ ದೇವರು ಅವರ ನೇತೃತ್ವದಲ್ಲಿ ನಡೆದ ಮನವಿ ಸಲ್ಲಿಕೆಯ ವೇಳೆ ನಗರದಲ್ಲಿ ನಿರಾಶ್ರಿತ ಹಾಗೂ ಬೀದಿಗಿಳಿದಿರುವ ದನಗಳಿಂದಾಗಿ ಉಂಟಾಗುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸಲು ಗೋಶಾಲೆ ಅವಶ್ಯಕತೆ ಇದೆ, ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಲಾಯಿತು. ನಗರದ ಮಾರುಕಟ್ಟೆ ಪ್ರದೇಶದಲ್ಲಿ ವ್ಯಾಪಾರಿಗಳು ಮಾರಾಟವಾದ ಬಳಿಕ ಉಳಿದ ತರಕಾರಿಗಳನ್ನು ರಸ್ತೆ ಮೇಲೆ ಎಸೆಯುವ ಪರಿಣಾಮ ಆ ತರಕಾರಿ ತಿನ್ನಲೆಂದು ದನಗಳು ಏಕಾಏಕಿ ರಸ್ತೆಗಿಳಿಯುತ್ತಿರುವುದು ನಾಗರಿಕರಿಗೆ ತೊಂದರೆ ಹಾಗೂ ಅಪಘಾತದ ಭೀತಿ ಉಂಟು ಮಾಡುತ್ತಿದೆ. ರೈತ ಸಂಘದ ಮುಖಂಡ ಸುರೇಶ್ ಹಂಚಿನಾಳ್ ಮಾತನಾಡಿ, ನಮ್ಮ ದೇಶ ಕೃಷಿ ಆಧಾರಿತ ರಾಷ್ಟ್ರ, ಗೋ ಕೃಷಿ ಜೀವನಾಡಿ. ಗೋವಿನ ಗೊಬ್ಬರ, ಸಗಣಿ ಮುಂತಾದವು ಮಣ್ಣಿನ ಶಕ್ತಿ ಹೆಚ್ಚಿಸುತ್ತವೆ. ಗೋ ಸಂತತಿ ಕಡಿಮೆಯಾದರೆ ಕೃಷಿ ಉಳಿಯುವುದಿಲ್ಲ. ಸರ್ಕಾರ ತಕ್ಷಣ ಗೋಶಾಲೆ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ರೈತ ಮುಖಂಡ ದರ್ಯಪ್ಪ ದಾನಪ್ಪಗೊಂಡ ಅವರು ಅವರು ಜಮಖಂಡಿಯಲ್ಲಿ ದನಗಳನ್ನು ರಸ್ತೆಗೆ ಬಿಟ್ಟು ಹೋಗುವ ಘಟನೆ ಹೆಚ್ಚಾಗಿದೆ. ಪ್ಲಾಸ್ಟಿಕ್ ತಿಂದು ದನಗಳು ಸಾಯುತ್ತಿರುವುದು ಗಂಭೀರ ವಿಚಾರ. ಜನಸಾಮಾನ್ಯರ ಸುರಕ್ಷತೆಗೆ ಹಾಗೂ ಗೋರಕ್ಷಣೆಗೆ ಗೋಶಾಲೆ ಅಗತ್ಯ ಎಂದು ವ್ಯಾಖ್ಯಾನಿಸಿದರು. ಬೀದಿ ದನಗಳಿಂದಾಗುವ ಅನಾಹುತಗಳು, ದನಗಳ ಆಹಾರಾಭಾವ ಹಾಗೂ ಪರಿಸರ ಅಸುರಕ್ಷತೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಗೋಶಾಲೆ ಶೀಘ್ರವಾಗಿ ನಿರ್ಮಿಸಬೇಕೆಂದು ನಾಗರಿಕರು ಆಗ್ರಹಿಸಿದರು. ಮನವಿ ಸಲ್ಲಿಕೆಯಲ್ಲಿ ಎಚ್ ಎಂ ಶೆಟ್ಟರ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘ ಜಮಖಂಡಿ, ನಾಗರಿಕ ಹಿತರಕ್ಷಣಾ ಸಂಘ, ಲಯನ್ಸ್ ಸೇವಾ ಸಂಸ್ಥೆ, ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್, ಸ್ತ್ರೀ ಶಕ್ತಿ ಸಂಘ, ಬಸವೇಶ್ವರ ವ್ಯಾಪಾರ ಸಂಘ, ಧರ್ಮನಾಥ್ ಶ್ವೇತಾಂಬರ ಜೈನ ಟ್ರಸ್ಟ್, ಭಾರತೀಯ ಸ್ವರಾಜ್ಯ ಸಂಸ್ಥೆ, ರಾಮತೀರ್ಥ ರೋಟರಿ ಸಂಸ್ಥೆ, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ, ಬಸವ ಗ್ರಾಮೀಣ ಅಭಿವೃದ್ಧಿ ಸಂಘ ಸೇರಿದಂತೆ ಅನೇಕ ಮಹಿಳಾ ತಂಡಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಇದ್ದರು. ವರದಿ ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, ಜಮಖಂಡಿ.
ಅಧ್ಯಕ್ಷರಾದಂಥ ಶ್ರೀ ಜ್ಯೋತಿ ಗಿರೀಶ್ ಅವರು, ಜ್ಯೋತಿ ಗಿರೀಶ್ ಅವರಂತೂ ಈ ನಗರಸಭೆಗೆ ಮೊದಲೊಮ್ಮೆ ಬಂದ್ ಮಾಡಿ ಡೇಟ್ ಮುಗಿಸ್ಕೊಂಡು ಹೋಗಿದ್ರು. ಪುನಃ ಮತ್ತೆ ನಮ್ಮ ಮಂದಿ ಏನು ಮಾಡಿದ್ರು ಅಂದ್ರೆ, ನೀವು ಬರ್ರಿ ಇದು ಮಾಡ್ರಿ ಅಂತ ತಿಳ್ಕೊಂಡು ಇದು ಮಾಡಿದ್ರು. ಆಮೇಲೆ ಮುಂದೆ ಎಮ್ ಎಲ್ ಎ ಅವ್ರನ್ನ ಶಿಫಾರಸು ಮಾಡಿಕೊಂಡು ಇದು ಮಾಡಿದ್ರು. ಅವರು ಭಾಳ ಒಂದು ದಕ್ಷ ಅಧಿಕಾರಿಗಳದಾರ. ಇಂಥವ್ರು ಇದ್ರೊಳಗೆ ನಮ್ಮಲ್ಲಿ ಈಗ ಏನಾಗೈತಿ ಅಂದ್ರಂದ್ರ ಈ ನಾಯಿ, ಕತ್ತಿ ಮತ್ತು ಗೋಗಳ ಸಂಖ್ಯೆ ಹೆಚ್ಚದ. ಅವು ಬಿಡಾಡಿದೆ ದನ ಇದು ಆಗ್ತಾವ. ಆದ್ರೆ ನಾಯಿ ಮತ್ತು ಕತ್ತಿಗಳ ಒಂದು ಇದು ಹತೋಟಿ ಬಂದದ. ಆದ್ರ ಆಕಳಗಳ ಗೋಗಳ ಒಂದು ಇನ್ನೂ ಇದು ಆಗಿಲ್ಲ. ಅದಕ್ಕೆ ಅನೇಕ ಸಂಘ ಸಂಸ್ಥೆಯವರು ಗೋಶಾಲೆ ಮಾಡ್ರಿ ಅಂತ ತಿಳ್ಕೊಂಡು ಮನವಿಯನ್ನು ಕೊಟ್ಟರು. ಅದ ಪ್ರಕಾರ ನಮ್ಮದು ಮೊದಲಿಂದನೂ ನಾವು ಗೋಶಾಲೆ ಬಗ್ಗೆ ಮನವಿ ಮಾಡ್ಕೊತಾ ಬಂದೀವಿ. ಆಮೇಲೆ ಈಗ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರ ಶಾಸಕರಾದಂಥ ನಾಡೋಜ ಗುಡಗುಂಟಿ ಅವರು ಕೂಡ ಒಳ್ಳೆಯ ಪ್ರಾಮಾಣಿಕರದಾರ, ಆಮೇಲೆ ಜನನಾಯಕರದಾರ. ಆಮೇಲೆ ಹಿಂದಿನ ಎಮ್ ಎಲ್ ಎ ಅವರಾದಂಥ ಆನಂದ್ ನ್ಯಾಮಗೌಡರು ಕೂಡ ಬಹಳ ಇದ ಮಾಡ್ರ. ನಮ್ಮ ಜಮಖಂಡಿಯ ಒಂದು ಏಳಿಗೆಗಾಗಿ ಪಕ್ಷ ಭೇದ ಮರೆತು ಕಾಂಗ್ರೆಸ್ ಮತ್ತು ಬಿಜೆಪಿ ಅವರು ಕೆಲಸ ಮಾಡ್ತಾರ. ಇಂಥ ಇದ್ರೊಳಗ ಇಲ್ಲಿ ದನಗಳ ಸಂಖ್ಯೆ ಹೆಚ್ಚದ. ಆಮೇಲೆ ವಯಸ್ಸಾದಂತ ನಮ್ಮಂತ ಮಂದಿ ಸಣ್ಣ ಗಾಡಿ ತಗೊಂಡು ನಾವು ಹೋಗುವ ಹೊತ್ನ್ಯಾಗ ಆ ಆಕಳುಗಳು ಏನ್ ಮಾಡ್ತಾವ, ಕುಡಿದಾಡ್ ಬಂದ್ ಕೆಟ್ಟ ನಮ್ಗೆ ಆಯ್ತಾ ಇದು ಮಾಡ್ತಾವ. ಅನೇಕ ರೀತಿಯಿಂದ ಏನಾಗೈತಿ ಅಂದ್ರ ಅವು ಗಾಡಿ ಬಿದ್ದು ಇದು ಮಾಡ್ಕೊಂಡ್ರು. ಆಮೇಲೆ ಮುಂದ ಆ ಒಂದ ಹುಡುಗ ಏನ್ ಮಾಡಿದ, ಈ ಆಕಳ ಒಂದ್ ಇದಕ್ಕ ಗುದ್ದಾಟದೊಳಗ ಅವ ಏನ್ ಮಾಡ್ದ, ತೀರ್ಕೊಂಡ. ಆಮೇಲೆ ಅವನಿಗೆ ತಂದಿಲ್ಲ, ಬರೀ ತಾಯಿ ಇಬ್ರು ಅಣ್ಣ ತಮ್ಮರಿದ್ರು. ಅಂತಾದ್ರೊಳಗ ಅವರ ಪರಿಸ್ಥಿತಿ ಬಹಳ ಗಂಭೀರ ಆಯ್ತು. ಅದಕ್ಕ ಆ ಸತ್ತಂತ ವಿದ್ಯಾರ್ಥಿಯ ಆ ಗೆಳೆಯ ಅವರು ಪಾರ್ಥುನ್ ಮ ಪಾರ್ಥುನ ಮೌನ ಮಾಮನಹಳ್ಳಿ ಅವ್ರ ಇದ್ರ ಸಲಾಗ ಅವ ಏನ್ ಮಾಡಿದ್ರಂದ್ರ ಅವ ಅವನು ನನ್ನ ಮಗನ ಅಂತ ತಿಳ್ಕೊಂಡು ಅವ್ರ ಮನಿಗ್ ಹೋಗಿ ಕೆಟ್ಟ ಆ ಇನ್ನೊಬ್ಬ ಹುಡುಗನ ವಿದ್ಯಾ ವಿದ್ಯಾಭ್ಯಾಸದ ಖರ್ಚನ್ನ ಎಲ್ಲ ಇದು ಒಪ್ಕೊ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ಯಾರ. ಆಮೇಲೆ ಇಲ್ಲಿ ಬಹಳ ಆಕಳದ ಅದು ಬಹಳ ಇದಾಗೈತಿ. ಅದಕ್ಕೆ ದಯಮಾಡಿ ನೀವು <clears throat> ದಕ್ಷ ಅಧಿಕಾರಿಗಳದಿರಿ, ಇದಿರಿ, ನೀವು ಒಂದ ಗೋಶಾಲೆಯನ್ನು ಮಾಡಿದ್ರ ಅಂತಂದ್ರ ಜನರಿಗೆ ಒಂದ್ ಬಹಳ ಅನುಕೂಲ ಆಗತ್ತ. ನಮ್ಮತ್ತ ವಯಸ್ಸಾದ ಮಂದಿ ಅಡ್ಡಾಡ್ಕೋತ ಅವ್ ಏನ್ ಮಾಡ್ತಾರ, ನಾವು ಗಾಡಿ ಮ್ಯಾಗ ಹೊಂಟಿರ್ತೀವಿ, ಅವ್ ಹಿಂದೆ ಓಡ್ಕೊತ ಬಂದ್ ಇದ ಮಾಡ್ಕೊಂಡು ಕೆಟ್ಟ ಗುದ್ದಾಡಿ ಇದು ಮಾಡ್ತಾರ. ಎಷ್ಟೋ ಮಂದಿ ಕಾಲ್ ಮುರ್ಕೊಂಡಾರ. ಆಮೇಲೆ ಅವ್ರ ಗಾಡಿ ಇವು ಬಿದ್ದು ಇವಾಗ್ಯಾವ. ಅದಕ್ಕೆ ದಯಮಾಡಿ ನೀವು ಗಿರೀಶ್ ಅವ್ರ, ನೀವು ಜ್ಯೋತಿ ಗಿರೀಶ್ ಅವ್ರ, ನೀವು ಬಹಳ ದಕ್ಷ ಅಧಿಕಾರಿ ಇದೀರಿ. ಅದಕ್ಕ ಪುನಃ ಮತ್ತೆ ಎರಡನೇ ಸಲ ನಿಮ್ಮನ್ನ ಇಲ್ಲಿ ಜನರು ನಿಮ್ಮನ್ನ ಕರ್ಕೊಂಡು ಕೆಟ್ಟಿದ್ ಮಾಡ್ರ. ಆಮೇಲೆ ನೀವು ಏನ್ ಮಾಡ್ರಿ, ಯಾವುದೇ ಪರಿಸ್ಥಿತಿ ಒಳಗೆ ಇಲ್ಲಿ ಒಂದು ಆ ಗೋಶಾಲೆಯನ್ನ ಪ್ರಾರಂಭ ಮಾಡ್ರಿ. ಫಸ್ಟಕ್ಕ ಪ್ರಾರಂಭ ಮಾಡ್ಬೇಕಾತಂದ್ರೆ ಗೌರ್ಮೆಂಟ್ದಿಂದ ಏನ್ ಇದನ್ನ ತಗೊಂಡ್ ಬ್ಯಾಡ್ರಿ, ಮೊದಲು ನೀವು ಪ್ರಾರಂಭ ಮಾಡ್ರಿ. ಇಲ್ಲಿ ಅನೇಕ ಸಂಘ ಸಂಸ್ಥೆ ಅದಾರ, ಅನೇಕ ದಾನಿಗಳದಾರ, ಅವರಿಂದ ಇದು ಮಾಡ್ರಿ. ನಿಮ್ಮ ಮುನ್ಸಿಪಾಲ್ಟಿದು ಒಂದು ಜಾಗದೊಳಗ ಒಂದು ತಾತ್ಪೂರ್ತಿಕ ಚಾಲು ಮಾಡ್ಕೆಟ್ ಮುಂದೆ ನೀವು ಇದು ಮಾಡ್ರಿ. ಅದಕ್ಕೆ ಆ ಎಮ್ ಎಲ್ ಎ ಅವರು ಮತ್ತು ಎ ಸಿ ಅವರು, ತಹಸೀಲ್ದಾರು ಎಲ್ಲರೂ ಸಹಕಾರ ಕೊಡ್ತಾರ ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ.
ಕೃಷಿ ಆಧಾರಿತ ದೇಶವಾಗಿದೆ. ರೈತ ಈ ದೇಶದ ಬೆನ್ನೆಲುಬು. ರೈತನಿಗೆ ಬೆನ್ನೆಲುಬು ಗೋ. ಗೋವು ಮೂವತ್ತ ಮೂರು ಕೋಟಿ ದೇವಾನು ದೇವತೆಗಳನ್ನ ಹೊಂದಿರುವಂತಹದ್ದು. ಅಂದ್ರೆ ಗೋವಿನಲ್ಲಿರುವಂತಹ ಸಾಕಷ್ಟು ಭೂಮಿ ತಾಯಿಗೆ ಬೇಕಾದಂತಹ ಅಂಶಗಳನ್ನ ಗೋಮಾತೆಯಲ್ಲಿ ಇರುವುದರಿಂದ ಈ ಭೂಮಿ ಇವತ್ತಿನವರೆಗೂ ರಕ್ಷಣೆಯಾಗಿ ಉಳಿದಿದೆ. ಹೀಗಾಗಿ ನಾವು ಗೋ ಸಂರಕ್ಷಣೆ ಅನಿವಾರ್ಯ, ಅವಶ್ಯ. ಕಾರಣ ಏನಂದ್ರೆ, ಅಕಸ್ಮಾತ್ ಏನಾದ್ರು ಗೋ ಸಂತತಿ ಕಡಿಮೆ ಆತಪ್ಪ ಅಂದ್ರ ಈ ದೇಶದ ಕೃಷಿ ಉಳಿಯಂಗಿಲ್ಲ. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣನೆ ಮಾಡ್ಕೋಬೇಕು. ಯಾಕಂದ್ರ ಗೋ ಆಧಾರಿತ ಕೃಷಿ ನಮ್ದು. ಗೋವಿನಿಂದ ಸಾವಯವ ಕೃಷಿ ಮುಖಾಂತರ ಈ ಈ ದೇಶದ ಕೃಷಿಯನ್ನು ಉಳಿಸ್ಕೊಳ್ಬೇಕಾಗಿದೆ. ಹೀಗಾಗಿ ನಾಡಿನ ಪ್ರಬುದ್ಧರು, ಆಡಳಿತ ವ್ಯವಸ್ಥೆಯಲ್ಲಿರುವಂತವ್ರು, ನಿರ್ಧಾರ ಕೈಗೊಳ್ಳಬೇಕಾದಂತವ್ರು ಈ ಕೃಷಿಯ ಬದ್ದಲ, ಯಾಕಂದ್ರೆ ಈ ಭಾಗದ ಸಾಕಷ್ಟು ಸವಳು ಜವಳಿ ಆಗೈತಿ, ಅದನ್ನು ಸುಧಾರಣೆ ಮಾಡ್ಬೇಕಂದ್ರ ಗೋವಿನಿಂದ ಬರುವಂತಹ ಸಗಣಿ ಆಗಿರ್ಬೋದು, ಸಾವಯವ ಗೊಬ್ಬರಗಳನ್ನ ತಯಾರು ಮಾಡೋದ್ರ ಮುಖಾಂತರ ರೈತರಿಗೆ ಜಾಗೃತಿ ಕೊಡ್ಬೇಕು. ಪ್ರತಿಯೊಂದು ಮನೆಗೂ ಒಂದು ದೇಶಿ ಗೋವನ್ನ ಸಾಕಾಣಿಕೆ ಮಾಡಲು ಸರ್ಕಾರ ಪ್ರೋತ್ಸಾಹ ಮಾಡಬೇಕು. ಅದೇ ರೀತಿ ನಮ್ಮ ತಾಲೂಕಿನಲ್ಲಿರುವಂತಹ ಗೋವುಗಳ ಸಂರಕ್ಷಣೆಗೆ ಒಂದು ಗೋಶಾಲೆಯನ್ನ ನಿರ್ಮಾಣ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ವ್ಯವಸ್ಥೆಯಲ್ಲಿರುವಂತಹ ಜಮಖಂಡಿ ಕ್ಷೇತ್ರದ ಶಾಸಕರು ಗುಡಗುಂಟಿ ಅವರು, ಯಾಕಂದ್ರೆ ತಾವು ಭಾರತೀಯ ಜನತಾ ಪಾರ್ಟಿಯ ಶಾಸಕರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಅಂದ್ರ ಗೋವಿನ ರಕ್ಷಕರು ಅನ್ನುವಂತ ಒಂದು ವಾತಾವರಣ ಇದೆ. ಹೀಗಾಗಿ ಜಮಖಂಡಿ ಕ್ಷೇತ್ರದ ಶಾಸಕರು ಜಗದೀಶ್ ಗುಡಗುಂಟಿ ಅವರು ಗೋಶಾಲೆ ಮಾಡಲು ಅತಿ ಶೀಘ್ರದಲ್ಲಿ ಆಸಕ್ತಿಯನ್ನು ವಹಿಸಿ ಒಂದು ಸ್ಥಳವನ್ನ ಗುರುತಿಸಿ ಗೋಶಾಲೆ ಮಾಡಬೇಕು ಅನ್ನುವಂತ ಒಂದು ಆಗ್ರಹ ನಮ್ದೇನ್ ಜಮಖಂಡಿ ತಾಲೂಕಿನ ರೈತರದಿದೆ, ಜಮಖಂಡಿ ನಗರದ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರಿದೆ. ಆ ಒಂದು ಆಶೆಯನ್ನ ತಾವು ಈಡೇರಿಸಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸುತ್ತೇನೆ. ನನ್ನ ಹೆಸರು ಸುರೇಶ್ ಹೆಂಚನಾಳ್, ಚಿಕ್ಕಪಡಸಲಗಿ.